ಲೋಕಸಭಾ ಚುನಾವಣೆಗೂ ಮುನ್ನವೇ BJP ಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಗುಜರಾತ್ನಲ್ಲಿ ಮೇ 7ರಂದು ಮತದಾನ ನಡೆಯಬೇಕಾಗಿತ್ತು. ಆದರೆ ಚುನಾವಣೆಗೂ ಮುನ್ನವೇ BJP ಖಾತೆಯನ್ನು ತೆರೆದಿದೆ. ಸೂರತ್ ಕ್ಷೇತ್ರದಲ್ಲಿ Congress ಅಭ್ಯರ್ಥಿಯ ನಾಮಪತ್ರ ತಿರಸ್ಕೃತಗೊಂಡಿದೆ. ಇದರ ಜೊತೆಗೆ 7 ಸ್ವತಂತ್ರ ಅಭ್ಯರ್ಥಿಗಳು ಸಹ ತಮ್ಮ ನಾಮಪತ್ರಗಳನ್ನು ಹಿಂಪಡೆದಿದ್ದಾರೆ. ಇದೀಗ ಸೂರತ್ ಕ್ಷೇತ್ರದಲ್ಲಿ BJP ಯ ಮುಖೇಶ್ ದಲಾಲ್ ಒಬ್ಬರೇ ಅಭ್ಯರ್ಥಿಯಾಗಿ ಕಣದಲ್ಲಿ ಉಳಿದುಕೊಂಡಿದ್ದಾರೆ. ಹಾಗಾಗಿ BJP ಚುನಾವಣೆ ಮುನ್ನವೇ ಈ ಸ್ಥಾನವನ್ನ ಅವಿರೋಧವಾಗಿ ಗೆದ್ದಂತಾಗಿದೆ. ಇನ್ನು ಸೂರತ್ ಕ್ಷೇತ್ರದಲ್ಲಿ Congress ಅಭ್ಯರ್ಥಿಯಾಗಿ ನೀಲೇಶ್ ಕುಂಭಾಣಿ ಸ್ಪರ್ಧಿಸಬೇಕಾಗಿತ್ತು. ಆದರೆ ಅವರ ನಾಮಪತ್ರ ತಿರಸ್ಕೃತಗೊಂಡಿದೆ. ಪಕ್ಷೇತರವಾಗಿ ಸ್ಪರ್ಧಿಸಿದ ಇತರ 8 ಅಭ್ಯರ್ಥಿಗಳು ಕೂಡ ತಮ್ಮ ನಾಮಪತ್ರವನ್ನು ಹಿಂಪಡೆದಿದ್ದಾರೆ. ಹಾಗಾಗಿ BJP ಅವಿರೋಧವಾಗಿ ಗೆಲುವನ್ನು ಸಾಧಿಸಿದೆ. ಸೂರತ್ ಸ್ಥಾನಕ್ಕೆ ಒಟ್ಟು 10 ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ರು. ಗುಜರಾತ್ನ ಎಲ್ಲ 26 ಲೋಕಸಭಾ ಸ್ಥಾನಗಳಿಗೆ ಮೂರನೇ ಹಂತದಲ್ಲಿ ಅಂದರೆ ಮೇ 7ರಂದು ಮತದಾನ ನಡೆಯಲಿದೆ. ಇದಕ್ಕಾಗಿ ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ಏಪ್ರಿಲ್ 19 ಮತ್ತು ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳುವ ದಿನಾಂಕ ಏಪ್ರಿಲ್ 22 ಅಂತಿಮ ದಿನವಾಗಿತ್ತು. BJP ದೂರಿನ ನಂತರ Congress ಅಭ್ಯರ್ಥಿ ನೀಲೇಶ್ ಕುಂಭಾಣಿ ಅವರ ನಾಮಪತ್ರ ತಿರಸ್ಕರಿಸಲಾಗಿದೆ.
मुझे जो निर्विवादित विजय घोषित किया गया है वो इंडिकेट कर रहा है कि पूरे भारत देश में मोदी साहब ने जो 400 पार का लक्ष्यांक रखा है वो दिशा में पहला कदम है।
ಇನ್ನು ಗುಜರಾತ್ನಲ್ಲಿ Congress ಮತ್ತು ಆಮ್ ಆದ್ಮಿ ಪಕ್ಷವು 26 ಸ್ಥಾನಗಳಲ್ಲಿ ಮೈತ್ರಿ ಮಾಡಿಕೊಂಡಿದೆ. ಈ ಮೈತ್ರಿ ಅಡಿಯಲ್ಲಿ Congress 24 ಹಾಗೂ 2 ಕ್ಷೇತ್ರಗಳಲ್ಲಿ ಎಎಪಿ ಸ್ಪರ್ಧಿಸಲಿದೆ. ಸೂರತ್ ಲೋಕಸಭಾ ಕ್ಷೇತ್ರ ಒಂದ್ಕಾಲದಲ್ಲಿ Congress ಭದ್ರಕೋಟೆಯಾಗಿತ್ತು. ದೇಶದ ಮಾಜಿ ಪ್ರಧಾನಿ ಮೊರಾರ್ಜಿ ದೇಸಾಯಿ ಅವರು ಸೂರತ್ ಲೋಕಸಭೆಯಿಂದ 5 ಬಾರಿ ಸಂಸದರಾಗಿದ್ದರು. ಆದರೆ 1989ರಿಂದ ಸೂರತ್ ಲೋಕಸಭಾ ಕ್ಷೇತ್ರವನ್ನ ನಿರಂತರವಾಗಿ BJP ಆಕ್ರಮಿಸಿಕೊಂಡಿದೆ. ಇದೀಗ ಮತದಾನಕ್ಕೂ ಮುನ್ನವೇ ಮತ್ತೆ BJP ಪಾಲಾಗಿದೆ.